ನಾನು ನಮಸ್ಕಾರ ಹೇಳ್ತೀನಿ. ಹಾಗೆ Mundgod taluk S C S T ಸಂಘ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘದಿಂದ ಒಂದು ಲೆಟ್ರ್ ಬಂದಿತ್ತು ನಮಗೆ. ಯಾವಾಗ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಂದರೆ ಆ ಟೈಮಲ್ಲಿ ಅವ್ರು ಹೇಳಿದರು, ರಮೇಶ್ ಭೋವಿ ಅನ್ನೋ ಅನ್ನೋರು ಕಂಪ್ಯೂಟರ್ ಆಪ್ರೇಟ್ರ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ. ಅವರು ಅವ್ರ ಹೆಂಡತಿ ಹೆಸರಲ್ಲಿ ಮತ್ತು ಅವ್ರ ತಮ್ಮನ ಹೆಸರಲ್ಲಿ ಕಾಮಗಾರಿಗಳನ್ನ ಹಾಕಿಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಇದರಲ್ಲಿ ಏನೋ ಗೋಲ್ ಎಲ್ಲ ಕೆಲಸಗಳು ಅವ್ರಿಗೆ ಅವ್ರಿಗೆ ಆಗತ್ತೆ, ಇದರಲ್ಲಿ ಏನೋ ಗೋಲ್ಮಾಲ್ ನಡೀತಾ ಇದೆ, ತನಿಖೆ ಮಾಡಿ ಅಂತ ಬರುತ್ತೆ. ಆ ಲೆಟ್ರನ್ನ ನಾವು ಮೀಟಿಂಗಲ್ಲಿ ಇಟ್ಬಿಟ್ಟು ತನಿಖೆ ಮಾಡಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ. ಬಟ್ ಆ ಸೂಚನೆ ಮೇರೆಗೆ ಅಧಿಕಾರಿಗಳು ಯಾವುದೇ ರೀತಿ ತನಿಖೆ ಮಾಡೋದಿಲ್ಲ. ಅದ್ರ ಬದಲಾಗಿ ಬೇರೆ ಮತ್ತೆ ಒಂದು ಎಸ್ ಸಿ ಎಸ್ ಟಿ ಸಂಘದವರಿಂದ ಒಂದು ಲೆಟ್ರ್ ಬರುತ್ತೆ, ಅಂಥದ್ದೇನು ನಡೆದಿಲ್ಲ, ನಾವು ಆ ರೀತಿ ಲೆಟ್ರೇ ಕೊಟ್ಟಿಲ್ಲ ಅನ್ನೋದು ಒಂದು ಲೆಟ್ರ್ ಬರುತ್ತೆ. ಅದ್ರ ನಂತರ ನಮ್ಗೆ ಅದರಲ್ಲಿ ಏನೋ ಅನ್ಸತ್ತೆ, ಸುಮ್ಮನೆ ಒಂದು ಲೆಟ್ರು ಬರಲ್ಲ, ಅದ್ರ ಹಿಂದೆ ಏನೋ ಇದೆ ಅಂತ ಹೇಳ್ಬಿಟ್ಟು ನಾವು ತನಿಖೆ ಆರಂಭ, ನಾನೇ ಸ್ವಂತ ಸ್ವತಃ ಒಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಾಡಿದಾಗ ನಾನು ನಮ್ಮ I P ಅಡ್ರೆಸ್ಸಲ್ಲೇ ಕೂತ್ಕೊಂಡು ಅವನು ತ ಟೆಂಡರ್ಗಳನ್ನ ಹಾಕ್ತಾ ಇರ್ತಾನೆ, ಅಪ್ಲೋಡ್ ಮಾಡ್ತಾ ಇರ್ತಾನೆ. ಸೊ ಇಂಜಿನಿಯರ್ ಕೀನು ಅವರೇ ಬಳಸ್ತಾರೆ, ಚೀಫ್ ಆಫೀಸರ್ ಕೀನು ಅವರೇ ಬಳಸ್ತಾರೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಆಮೇಲೆ ನಾವೇನು ಮಾಡ್ತೀವಿ, ಸೈಬರ್ ಬೆಂಗಳೂರು ಸೈಬರ್ ಕ್ರೈಮ್ ನಮ್ಮ ಪಟ್ಟಣ ಪಂಚಾಯತಿ ಇದ್ರದ್ದು ಸೈಬರ್ ಕ್ರೈಮಿಗೆ ಹೋದಾಗ ಅಲ್ಲಿ ನಾನು ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತೀನಿ. ಅವ್ರು ಹೇಳ್ತಾರೆ, ಕಂಪ್ಲೇಂಟ್ ಮಾಡೋಕ್ಕಿಂತ ಮುಂಚೆ ಅವನನ್ನು ನೀವು ಕೆಲಸದಿಂದ ತೆಗೆದು ಹಾಕಿ, ಒಂದು ವೇಳೆ ಅವರು ಕೆಲಸದಿಂದ ತೆಗೆದು ಹಾಕಿದ ಮೇಲೆ ಕೋರ್ಟಿಗೆ ಏನಾದ್ರು ಹೋದರೆ ಆಟೋಮೆಟಿಕ್ಲಿ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ, ಸೊ ಅವ್ನು ಈಗ ಕಂಪ್ಲೇಂಟ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನಾನು ಬಂದುಬಿಟ್ಟು ಡಿ ಸಿ ಅವ್ರಿಗೆ ಇವ್ರಿಗೆ ಹೇಳ್ತೀನಿ ನಾನು, ಪಟ್ಟಣ ಪಂಚಾಯತಿ ಅವರಿಗೆ ಕೆಲಸದಿಂದ ಅವ್ರನ್ನ ತೆಗೆದು ಹಾಕಿಬಿಟ್ಟು ತೆಗೆದು ಹಾಕಿ ಅಂತ. ಬಟ್ ಅವ್ರು ಏನು ಮಾಡ್ತಾರೆ, ನನಗೆ ಮಿಸ್ಗೈಡ್ ಮಾಡ್ತಾರೆ, ಇಲ್ಲ ತೆಗೆದು ಹಾಕ್ಲಿಕ್ಕೆ ಬರಲ್ಲ, ನಮಗೆ ಆ ರೈಟ್ಸ್ ಇಲ್ಲ, ದಿನಗೂಲಿ ನೌಕರನ್ನ ತೆಗೆದು ಹಾಕ್ಲಿಕ್ಕೆ ಆಗಲ್ಲ ಅಂತ. ಬಟ್ ಏನಾಗುತ್ತೆ, ಎರಡು ಸಾವಿರದ ನಾಲ್ಕರಲ್ಲಿ ಅವನಿಗೆ ಕಂಪ್ಯೂಟರ್ ಆಪ್ರೇಟ್ ಹುದ್ದೆ ತೊಗೊಳ್ಬೇಕಾದ್ರೆ ನಮ್ಮ ಬಾಡಿನೇ ಒಂದು ठराव ಮಾಡಿರುತ್ತೆ. ಏನಂತ, ಬೇರೆ ಒಂದು ಕಂಪ್ಯೂ ಕಂಪ್ಯೂಟರ್ ಆಪ್ರೇಟ್ ಹೊಸದಾಗಿ ತೊಗೊಂಡಾಗ ಅವನಿಗೆ ಬೇರೆ ಒಂದು ಒಬ್ಬರು ಆಯ್ಕೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಲ್ಲಿವರೆಗೂ ಅವನ್ನ ತಗೊಳ್ಳೋದು, ಹಂಗಾಮಿಯಾಗಿ ತಗೊಳ್ಳೋದು, ತಾತ್ಪೂರ್ವಿಕವಾಗಿ ಅವನನ್ನು ನೇಮಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ठराव ಮಾಡಿರ್ತಾರೆ ದಿನಗೂಲಿಯಾಗಿ. ಆದರೆ ಇಲ್ಲಿವರೆಗೂ ಅವನ್ನ ಹಾಗೇನೆ ಕಂಟಿನ್ಯೂ ಮಾಡಿರ್ತಾರೆ. ಆದ್ರೆ ಅದ್ರ ಆ್ಯಕ್ಚುಲಿ ನಮ್ಮದು ಕ ಪಟ್ಟಣ ಪಂಚಾಯತಿಯಲ್ಲಿ ದಿನಗೂಲಿ ನೌಕರನ್ನಾಗಿ ತೊಗೊಳ್ಳಿಕ್ಕೆ ನಮ್ಗೆ ಆಪ್ಷನ್ನೇ ಇರೋದಿಲ್ಲ. ಅದಕ್ಕೆ ಅದ್ರದ್ದು ಒಂದು ಪ್ರೂಫ್ ಇದೆ ನಮ್ಮ ಹತ್ರ. ಅವನ್ನ ಯಾವಾಗಿದ್ರೂ ಹೊರಗುತ್ತಿಗೆ ಆಧಾರದ ಮೇಲೇ ತೊಗೊಳ್ಬೇಕಂತಿದೆ ನಾವು. ಸೊ ಅದನ್ನು ಗಾಳಿಗೆ, ಆ ಆದೇಶನೂ ಗಾಳಿಗೆ ತೂರಿ ಇವನು ಇವನ್ನ ಇಪ್ಪತ್ತೊಂದು ವರ್ಷದಿಂದ ದಿನಗೂಲಿ ನೌಕರನಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ ಅವರು. ಸೊ ಅದರ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮೇಲಿ ನಾನು ಡಿ ಸಿ ಅವ್ರ ಹತ್ರ ಒಂದು ಮನವಿ ತೊಗೊಂಡು ಹೋಗ್ತೀನಿ. ಇಲ್ಲಿ ಇವ್ರಿಗೆ ರಿಲೀವ್ ಮಾಡ್ಲಿಕ್ಕೆ ಒಂದು ಲೆಟ್ರ್ ಕೊಡ್ತೀನಿ ಫಸ್ಟ್ ನಾನು ಮುಖ್ಯಾಧಿಕಾರಿಗಳಿಗೆ. ಮುಖ್ಯಾಧಿಕಾರಿಗಳು ಇಲ್ಲ, ನಾವು ತೆಗಿಲಿಕ್ಕೆ ಬರಲ್ಲ, ನಾವು ಡಿ ಸಿ ಒ ಆಫೀಸಿಗೆ ನಾವು ಪಿ ಡಿ ಅವ್ರಿಗೆ ಲೆಟ್ರ್ ಮಾಡ್ತೀವಿ, ಅಲ್ಲಿಂದ ಏನು ರಿಪ್ಲೈ ಬರುತ್ತೆ ಅದ್ರ ಬೇಸ್ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಒಂದು ಅಧ್ಯಕ್ಷರು ಲೆಟರ್ ಹೆಡ್ಡಲ್ಲಿ ಅವ್ರನ್ನ ತೆಗೆದು ಹಾಕಿ ಅಂತ ಕೊಟ್ಟಾಗ ತೆಗಿಲೇಬೇಕಾಗತ್ತೆ. ಅದನ್ನು ಆ ಆದೇಶಕ್ಕೂ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ನಮ್ಗೆ ನೀಡೋದಿಲ್ಲ. ಸೊ ಅವಾಗಲೂ ಏನು ಮಾಡ್ತಾರೆ, ನಮ್ಗೆ ಮಿಸ್ಗೈಡ್ ಮಾಡ್ತಾರೆ. ನಾವು ಅವಾಗ ಡಿ ಸಿ ಅವ್ರ ಹತ್ರ ಹೋಗ್ತೀವಿ. ಡಿ ಸಿ ಅವರು ಅವ್ರಿಗೆ ತೆಗೆದು ಹಾಕಿ ಈ ಕ್ಷಣದಿಂದ ತೆಗೆದು ಹಾಕಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಲೆಟ್ರ್ ಕೊಡ್ತಾರೆ. ಬಟ್ ಈಗಲೂ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ನೋಟಿಸ್ ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನೋಟಿಸ್ ಕೊಡ್ತೀವಿ, ಅದ್ರ ನಂತರ ನಾವೇನಾದರೂ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಅವ್ನು ರಿಪ್ಲೈ ಬರಲಿ, ಅದ್ರ ನಂತರ ತೆಗೆದು ಹಾಕ್ತೀವಿ ಅಂತ. ಈಗ ನೋಟಿಸ್ ಕೊಟ್ಟಿದ್ಮೇಲೆ ಅವ್ರು ಏನು ಮಾಡ್ತಾರೆ, ಅವ್ನು ನನ್ನೇನು ತಪ್ಪೇ ಮಾಡಿಲ್ಲ ಅಂತ ಕೊಟ್ಟು ಲಿಖಿತವಾಗಿ ಅವ್ರು ಕೊಡ್ತಾರೆ. ಲಿಖಿತವಾಗಿ ಕೊಟ್ಟಿದ್ಮೇಲೆ ಇವ್ರು ಯಾವ ಅವು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ತೆಗಿ ಮತ್ತೆ ತೆಗೆಯೋದಿಲ್ಲ ಅಂತಲೇ ಸುಮ್ಮನಾಗ್ಬಿಡ್ತಾರೆ. ಆ್ಯಕ್ಚುಲಿ ನಮ್ಮ ಕ ಇದರಲ್ಲಿ ಒಂದು ನೂರು ಕೆಲಸಗಳು ಒಂದು ವರ್ಷಕ್ಕೆ ಒಂದು ನೂರು ಕೆಲವು ಕಾಮಗಾರಿ ಆಗಿದಾವೆ ಅಂತ ಹೇಳಿದರೆ ಅದರಲ್ಲಿ ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಕೆಲಸಗಳು ಅವ್ನ ಹೆಂಡತಿ ಹೆಸರಲ್ಲೇ ಇರ್ತವೆ. ಆರ್ ಎನ್ ಆರ್ ಎಂಟರ್ಪ್ರೈಸಸ್ ಮತ್ತು ಸ್ಟೆಫಿ ಕೊಟ್ಟಿನೋ ಇವ್ರ ಹೆಸರಲ್ಲೇ ಆ ಕೆಲಸಗಳಿರ್ತವೆ. ಮತ್ತು ಅವನಿಗೆ ಇದು ನಾವು ಕಂಪ್ಯೂಟರ್ ಆಪ್ರೇಟರ್ನ ದಿನಗೂಲಿ ನೌಕರಾಗಿ ತೊಗೊಳ್ಬಾರ್ದು, ಹೊರಗುತ್ತಿಗೆ ಆಧಾರದ ಮೇಲೆ ತೊಗೊಳ್ಬೇಕನ್ನೋ ಒಂದು ಸರ್ಕಾರದ ಇದು ಇದೆ, ಸುತ್ತೋಲೆಯಲ್ಲಿದೆ. ಮತ್ತೊಂದು ಈಗ ಕಾಮಗಾರಿಗಳಾದರೆ ಥರ್ಡ್ ಪಾರ್ಟಿ ಇನ್ಫೆಕ್ಷನಿಗೆ ಇಂಜಿನಿಯರ್ ಮತ್ತು ಚೀಫ್ ಆಫೀಸರ್ ಇಲ್ಲಾಂದರೆ ಬೇರೆ ಔಟ್ಸೈಡ್ ಬರೋ ಇಂಜಿನಿಯರ್ ಒಬ್ಬರು ಹೋಗಬೇಕಾಗತ್ತೆ. ಬಟ್ ಇದರಲ್ಲಿ ಥರ್ಡ್ ಪಾರ್ಟಿ ಎನ್ಕ್ವೈರಿಗೆ ಕಂಪ್ಯೂಟರ್ ಆಪ್ರೇಟರ್ ರಮೇಶ್ ಬೋಯಿ ಅವರೇ ಹೋಗ್ತಿರೋದು ಎದ್ದು ಕಾಣ್ತಾ ಇದೆ. ಇದರಲ್ಲಿ ಅವ್ರ ಹೆಸರು ಇದೆ, ಎಲ್ಲನೂ ಮೆನ್ಷನ್ ಇದೆ, ನೋಡ್ಬೋದು. ನಮ್ಮ ಹತ್ರ ಪ್ರೂಫ್ ಇಟ್ಕೊಂಡೇ ನಾವು ಮಾತಾಡ್ತಾ ಇದ್ದೀವಿ. ಆದ್ರೂ ಇನ್ನೋರ್ಗು ಡಿಲೇ ಆಗ್ತಿರೋದು ಯಾಕಂತ ನಮ್ಗೆ ಗೊತ್ತಾಗ್ತಿಲ್ಲ. ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅದನ್ನೆಲ್ಲನೂ ನಾವು ಬಯಲಿಗೆ ಎಳಿ ಎಳಿತೀವಿ. ಈಗಾಗಲೇ ನಮ್ಗೆ ಗೊತ್ತಾಗ್ತಾ ಇದೆ. ಇದ್ರ ನಂತರನೂ ಅವರು ನಮಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಅಂದರೆ ನಾವು ಸೈಬರ್ ಕ್ರೈಮಿಗೂ ರಿಪೋರ್ಟ್ ಹಾಕ್ತೀವಿ. ಮತ್ತು ನಾವು ಲೋಕಾಯುಕ್ತಕ್ಕೆ ಮೊನ್ನೆ ಬಂದಾಗಲೂ ನಾನು ಲೋಕಾಯುಕ್ತ ಕಡೆ ಹೋಗ್ತೀನಿ ಅಂದಾಗ ಬೇಡ ನಾವೇ ಇದು ಮಾಡ್ತೀವಿ ಅಂತ ಪಿ ಡಿ ಅವ್ರು ಹೇಳಿದ ಒಂದು ಕ ಮಾತಿಂದ ನಾವು ನಿಲ್ಲಿ ನಿಂತಿದ್ವಿ. ಬಟ್ ಅದ್ರ ನಂತರ ನಾವು ಹೋಗ್ಲಿಕ್ಕೂ ಹಿಂಜರಿಯಲ್ಲ. ನಾವು ಆ್ಯಕ್ಚುಲಿ ಕಂಪ್ಲೇಂಟ್ ಮಾಡ್ತೀವಿ ಇವ್ರನ್ನ ತೆಗೆದು ಹಾಕಿಲ್ಲ ಅಂದರೆ. ನಮಸ್ಕಾರ.
ಈಗ ಮೇಡಮ್,
ನಮ್ಗೆ ಆ್ಯಕ್ಚುಲಿ ದಿನಗೂಲಿ ಆಧಾರದ ಮೇಲೆ ಅವ್ನು ಇದಾನ ಅಂತಲೇ ನಮ್ಗೆ ಗೊತ್ತಾಗಲಿಲ್ಲ. ನಮ್ಗೆ ಗೊತ್ತಾ ಲೆಟ್ರು ಬಂದಾಗಲೇ ನಾವು ನೋಡಿದ್ದು. ಯಾಕಂದರೆ ಸ್ಟಾಫ್ ಎಲ್ಲ ಕೆಲಸಗಳು ನಡೀತಾ ಇತ್ತು, ನಾವು ಸುಮ್ಮನೆ ಕಂಪ್ಯೂಟರ್ ಆಪ್ರೇಟರ್ ಇದ್ದಾನೆ ಅಂತ ನಮ್ಗೆ ಗೊತ್ತಿತ್ತು. ಬಟ್ ಅವನು ಸ್ಪಾಟ್ ಇನ್ಸ್ಪೆಕ್ ಕಾಮಗಾರಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನಿಗೆ ಅವನೇ ಹೋಗ್ತಿದ್ದ ಅಂತ ಇವೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ಅದನ್ನೆಲ್ಲ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದಾಗಲೇ ನಮ್ಗೆ ಗೊತ್ತಾಗಿದ್ದು.
ಅಲ್ಲ, ಈಗ ಕಾಮಗಾರಿಗಳ ಬಗ್ಗೆ ಅವು ಇಷ್ಟೆಲ್ಲ ಹಾಕೋಬೇಕಾದ್ರೆ ನಿಮ್ಮ ಗಮನಕ್ಕಿಲ್ಲ ಇತ್ತ ಹಂಗಾರೆ?
ಹ್ಞೂ
ಐದು ವರ್ಷದ ನಾಲ್ಕೂವರೆ ವರ್ಷದ ತನಕ ನಿಮ್ಮ ಗಮನಕ್ಕೆ ಇಲ್ಲ ಹಂಗಾರೆ?
ನಾಲ್ಕೂವರೆ ವರ್ಷ ತನಕ ನನ್ಗೆ ಅಧ್ಯಕ್ಷ ಆದ ನಂತರ ಅದು ಗಮನಕ್ಕೆ ಬಂದಿದ್ದು. ಮುಂಚೆ ಅದೇ ಅದಕ್ಕಿಂತ ಮುಂಚೆ ನಾವು ಅಷ್ಟು ನಮ್ಮ ವಾರ್ಡಿನ ವಿಚಾರಗಳ ಬಗ್ಗೆ ಮಾತ್ರ ನಾವು ತಲೆ ಕೆಡಿಸ್ಕೊಳ್ತಾ ಇದ್ವಿ.
ಅಲ್ಲ
ಯಾವತ್ತು ನಾವು ಅಧ್ಯಕ್ಷ ಆದಿವೋ ಅವತ್ತಿಂದ ನಂಗೆ ಅದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ನಾವು ನೋಡ್ಕೊಂಡಿದ್ದು ಏನೇನು ಆಗ್ತಿದೆ ಅಂತ ನಮ್ಮ ಗಮನಕ್ಕೆ ಬಂದಿದ್ದು.
ಅಲ್ಲ ಹಿಂದಿನ ಬಾರಿ ನೀವು ಅಧ್ಯಕ್ಷರಿದ್ರಿ, ಹಿಂದಿನ ಹಿಂದಿನ ಬಾರಿನೂ ನೀವು ಅಧ್ಯಕ್ಷರಿದ್ರಿ, ಹೌದ್ರಾ?
ನೋಡಿ ಸರ್, ಈಗ ಗಮನಕ್ಕೆ ಬಂದು ಹೌದು, ನಾ ಹಿಂದಿನ ಬಾರಿ ಅಂದರೆ
ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ, ಈಗ ಯಾಕೆ ಬಂತು ಅಂತ ಹೇಳಿ?
ಈಗಲ್ಲ, ಆವಾಗಲೂ ಆವಾಗಲೇ ಲೆಟ್ರ್ ಬರಲಿಲ್ಲಾಗಿತ್ತು. ಇವಾಗ ಲೆಟ್ರ್ ಬಂದಿದೆ, ಅದಕ್ಕೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ನಮ್ಮ ಗಮನಕ್ಕೆ ಬಂದಿದೆ.
ಆವಾಗಲಿಂದನೂ ಕೆಲಸ ಮಾಡ್ಕೊಂತಾನೆ ಅದಾರಲ್ಲ ಅವರು.
ಮೇಡಮ್, ಇವಾಗ ಆ್ಯಸ್ ಪರ್ ರೂಲ್ಸ್ ಈಗ ಯಾವುದೇ ಆ ನೌಕರನ ತಗೊಳ್ಳಿಕ್ಕೆ ಕಮಿಟಿಯವರಿಗೆ ಯಾವುದು ಪವರೇ ಇಲ್ಲ.
ಹ್ಞೂ ಪವರ್ ಇಲ್ಲ. ಹೌದು,
ಆದ್ರೆ ತೆಗಿಲಿಕ್ಕೆ ಅದೇ ಇರ್ಬೋದಲ್ಲ ಅಧ್ಯಕ್ಷರಿಗೆ.
ಹಾಂ ಹೌದು.
ಬಟ್ ನೀವು ಅದನ್ನು ಆ ಪವರ್ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂತೇಳಿ.
ಯೂಸ್ ಮಾಡಿಬಿಟ್ಟು ನಾನು ಒಂದು ಲೆಟ್ರು ಮಾಡಿದ್ದೀನಿ, ವಿತ್ ಪ್ರೂಫ್ ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ. ಲೆಟ್ರು ಮಾಡಿದ್ರು ಇಲ್ಲಿ ನೋಡಿ, ನಾನು ಮುಖ್ಯಾಧಿಕಾರಿಗಳಿಗೆ ಲೆಟ್ರ್ ಮಾಡಿದ್ದೀನಿ, ತೆಗೆದು ಹಾಕಿ ಇವ್ರನ್ನ ಈ ಕೆಲಸದಿಂದ. ಈ ಈ ಮಾತನ್ನ ನೀವೇನು ಕೇಳ್ತಾ ಇದ್ದೀರಿ, ಇದೇ ಮಾತು ಡಿ ಸಿ ಮೇಡಮ್ ಅವರು ನಮ್ಗೆ ಇದು ಹೇಳಿದರು, ನಿಮ್ಗೆ ಆ ಪವರ್ ಇದೆ ತೆಗೆದು ಹಾಕಿ ಅಂತ. ನಾ ಲೆಟ್ರ್ ಮಾಡಿದೆ, ಇವ್ರು ಏನಂತಾರೆ, ನಾವು ತೆಗಿಯಲ್ಲ, ಆ ರೈಟ್ಸ್ ನಮಗಿಲ್ಲ, ನಾವು ಮೇಲಾಧಿಕಾರಿಗಳು ಹಾಕ್ತೀವಿ ಪಿ ಡಿ ಅವರಿಗೆ, ಅವ್ರೇನೋ ಹೇಳ್ತಾರೆ ಅದನ್ನ ನಾವು ಮಾಡ್ತೀವಿ ಅಂತ ಹಾರಿಕೆ ಉತ್ತರ ನಮ್ಗೆ ಕೊಡ್ತಾ ಇದ್ದಾರೆ.
ಆಯ್ತು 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 ಮೇಡಮ್, ಈಗ ಇನ್ನೊಂದು ಪ್ರಶ್ನೆ ಬರ್ತದೆ.
ಪಿ ಡಿ ಒಂದು ಬಂದಿದ್ದು ಲೆಟ್ರ್ ತೋರಿಸ್ರಿ.
ಹಾಗಾದ್ರೆ ಇದುವರೆಗೂ ನೀವು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಅವನ ವಿರುದ್ಧ ಯಾಕೆ ದೂರು ದಾಖಲಾಗ್ತಿಲ್ಲ ಅಂತೇಳಿ? ಯಾಕಂದ್ರೆ ನಿಮ್ಗೆ ಅವ್ನು ತಪ್ಪು ಮಾಡ್ದ, ಫೇಕ್ ಮಾಡ್ದ, ಕೆಲವೊಂದು ಎಲ್ಲ ನಿಮ್ಗೆ ಗೊತ್ತದೆ, ಹೌದಾ?
ಅದಕ್ಕೆ ನಾವು ಕಂಪ್ಲೇಂಟ್ ಮಾಡಬೇಕಾದ್ರೆ ನಮ್ಮ ಹತ್ರ ಎವಿಡೆನ್ಸ್ ಬೇಕೇ ಬೇಕು.
ಮತ್ತೆ ಎವಿಡೆನ್ಸ್ ಇಟ್ಕೊಂಡು ಈಗ ತೆಗಿಲಿಕ್ಕೆ ಕೇಳ್ತಾ ಇದ್ದಾರಲ್ಲ.
ಈಗ ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡಿದ್ದೀವಿ, ಅದಕ್ಕೆ ಫಸ್ಟು ಪ್ರೆಸ್ ಮೀಟ್ ಮಾಡಿಕೊಂಡು ಈಗ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಹಾಂ,
ಹಾಂ, ಎವಿಡೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ ನಮ್ಗೆ ಇಷ್ಟು ದಿನ ಟೈಮ್ ಹಿಡಿಯುತ್ತೆ. ಯಾಕಂದರೆ ಒಂದೇ ಸಲ ಒಂದು ಅಧಿಕಾರಿಗಳ ವಿರುದ್ಧ, ನೌಕರನ ವಿರುದ್ಧ ನಾವೊಂದು ಎವಿಡೆನ್ಸ್ ಕಲೆಕ್ಟ್ ಮಾಡ್ತೀವಿ ಅಂದರೆ ಯಾರೂ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡಲ್ಲ. ಸೊ ಅದಕ್ಕೆ ತುಂಬ ಡಿಲೇ ಮಾಡಿ ಮಾಡಿ ಇವಾಗ ನನಗೆಲ್ಲ ಸಿಕ್ಕಿದ್ದಾವೆ. ಸೊ ಇವಾಗ ನಾವು ಮಾಡ್ತಾ ಇದ್ದೀವಿ ಅದನ್ನು.
ಇವತ್ತೇ
ಯಾವಾಗ ಮಾಡ್ತೀರಿ ಮೇಡಮ್ ಕಂಪ್ಲೇಂಟ್?
ಹೌದು,
ಇವತ್ತೇ ಮಾಡ್ತೀರಾ?
ಯಾವಾಗ ಮಾಡ್ತೀರಿ?
ಕಂಪ್ಲೇಂಟ್ ಇವತ್ತೇ ಮಾಡ್ತೀವಿ.
Okay okay.
Madam, ಅವ್ರಿಗೆ ಗುತ್ತಿಗೆ ನೌಕ ನೌಕರದಾರರಾದರು ಅವ್ನಿಗೆ ಎಲ್ಲರದು ಕೀ ಹೆಂಗೆ
ಗುತ್ತಿಗೆ ನೌಕರದಾರ ಅಲ್ಲ, ದಿನಗೂಲಿ ನೌಕರದಾರ, ಹಂಗಾಮಿ ನೌಕರ.
ದಿನಗೂಲಿ ನೌಕರ ಹಂಗಾಮಿ ನೌಕರದಾರರಿಗೆ ಅವನಿಗೆ ಎಲ್ಲರ ಕೀ ಹೆಂಗೆ ಗೊತ್ತಿತ್ತು?
ಹಾಂ,
ಅವ್ನಿಗೆ ಹೆಂಗೆ ಕೊಟ್ರು? ಅವ್ನಿಗೆ ಯಾವ್ದು ಇದ್ರ ಮೇಲೆ ಕೊಟ್ರು?
ಅದನ್ನು ಅದೇ ತನಿಖೆ ಆಗಬೇಕಲ್ಲ, ನಾ ಹೇಳ್ತಾ ಇದ್ದೀನಿ.
ಅಲ್ಲ, ಅದ್- ಅದಕ್ಕೆ ಯಾರಂದ್ರೆ ಆಡಳಿತ ಎಲ್ಲ
ಇನ್ಮೇಲೆ ಅವೆಲ್ಲ
ಸೊ ಅದಕ್ಕೆ ಅದೇ ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ಅವೆಲ್ಲ ಹೆಂಗಾಯ್ತು ಏನಾಯಿತು ಅವ್ರು ಕಂಡು ಹಿಡಿತಾರೆ.
ಹಾಗಾದ್ರೆ ಅವನ ಜೊತೆಗೆ ಸಾಕಷ್ಟು ಜನ ಶಾಮೀಲ್ ಇದ್ದಾರೆ ಅಂತ.
ಶಾಮೀಲ್
ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಅದಕ್ಕೆ ಅವನನ್ನು ಬಿಟ್ಕೊಡ್ತಾ ಇಲ್ಲ ಇಲ್ಲಿವರೆಗೂ ಯಾರು.
ಹಾಗಾದ್ರೆ ಅವ್ರ ವಿರುದ್ಧ ಏನು ಕ್ರಮ ಆಗ್ಬೋದು ಅಂತ ಹೇಳಿ?
ನಾವು ಸ್ಟೇಷನ್ ಹೆಂಗೂ ಕಂಪ್ಲೇಂಟ್ ಮಾಡ್ತೀವಿ, ಆ ಮೇಲಾಧಿಕಾರಿಗಳು ಮತ್ತು ಅವರು ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಅವರು ಕ್ರಮ ಕೈಗೊಳ್ತಾರೆ ಆಗಲಿ, ಯಾರೇ ತಪ್ಪಿಸ್ತಾ ಥರ ಇರಲಿ ಅವ್ರಿಗೆ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ.
ಈಗ ಒಟ್ಟು ಈವರೆಗೂ ಒಟ್ಟು ಎಷ್ಟು ಕಾಮಗಾರಿ ಮಾಡಿದ್ದಾರೆ, ಎಷ್ಟು ಅವನ ಹೆಸರಿನ ಮೇಲೆ ಬಿಲ್ ಆಗಿದ್ದಾವೆ?
ಟೋಟಲ್ ಕಾಮಗಾರಿಗಳದ್ದು ಲೀಸ್ಟ್ ನನಗೆ ಇನ್ನೂವರೆಗೂ ಕೊಡ್ತಾ ಇಲ್ಲ. ನಾ ಕೇಳ್ತಾ ಇದ್ದೀನಿ, ನಂಗೆ ಇನ್ನೂವರೆಗೂ ಕೊಡ್ತಾ ಇಲ್ಲ. ನೀವು ಅದು ಕೇಳಿದ್ದು ಒಳ್ಳೇದಾಯಿತು. ನಾ ಈಗ ಮೊನ್ನೆನೂ ಕೇಳಿದ್ದೀನಿ, ನಂಗೆ ಸೋಮವಾರವರೆಗೂ ಟೈಮ್ ಬೇಕಂತ ಹೇಳಿದ್ರೆ ಈಗ ಕೊಡ್ತಾರೆ ಇಲ್ವೋ ಅದನ್ನು ನಂಗೆ ಗೊತ್ತಿಲ್ಲ. ಈಗ ಮುಷ್ಕರ ಸ್ಟಾರ್ಟ್ ಆಗಿದೆ, ಸೋಮವಾರವರೆಗೂ ಅವರು ಈಗ ನಾವು ಕೆಲಸ ಮಾಡಲ್ಲ ಮುಷ್ಕರ ಮಾಡ್ತಾ ಇದೀವಿ ಅಂತ ಹರಕೆ ಉತ್ತರ ಮತ್ತೆ ಕೊಡ್ತಾರೆ. ನಂಗೆ ಅಟ್ಲೀಸ್ಟ್ ಇನ್ನೊಂದು ನಾಲ್ಕೈದು ದಿನ ಆದರೂ ಬೇಕಾಗ್ಬೋದು ಅದು ಕಲೆಕ್ಟ್ ಮಾಡಲಿಕ್ಕೆ.
ಈಗ ಯಾವ್ಯಾವ ಕಾಮಗಾರಿ ಮಾಡಿದಾರ ಅಂತ?
ಲಾಸ್ಟ್ ಲಾಸ್ಟ್ ಟೈಮ್ ಇದ್ದಿದ್ದೈತೆ ನೋಡ್ರಿ.
ಅಲ್ಲ, ಪ್ರತಿ ತಿಂಗಳ ನೀವು ಮೀಟಿಂಗ್ ಮಾಡ್ತೀರಲ್ಲ, ಏನ್ ಮಾಡ್ತೀರ ಹಂಗಾರೆ?
ಯಾರು ಮಾಡಿದ್ದೀವಿ?
ಪ್ರತಿ ತಿಂಗಳ ಮೀಟಿಂಗ್ ಯಾರೇ ಯಾವ ಕೆಲಸ ಮಾಡ್ತಾರ ಅಂತ ಹೇಳಿ ಬೋರ್ಡ್ ತೋರಿಸ್ತೀರಲ್ಲ, ಅವಾಗ ಗೊತ್ತಾಗ್ತದಲ್ಲ ನಿಮ್ಗೆ.
ಹಾಂ ಹೌದು, ಆವಾಗ ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ,
ಅವಾಗ ನಾವು ಅಬ್ಜೆಕ್ಷನ್ ಮಾಡಿದ್ವಿ.
ಯಾರು
ಅಲ್ಲ, ಅವರ ಅವರ ಠರಾವ್
ಅಬ್ಜೆಕ್ಷನ್ ಮಾಡಿದ್ದೀವಿ.
ಏನ್ ಮಾಡಿದ್ರು?
ಬರ್ಕೊಳ್ಳಂತಿದ್ರಲ್ಲ, ನನ್ನ ಕಡೆ ವಿಡಿಯೋ ಸಮೇತ ಇದೆ, ಠರಾವ್ ಬರ ಅಂತಿದ್ರು.
ಹೌದು ಹೌದು.
ಮತ್ತು ಅವಾಗ ನೀವು ಮೆಂಬರ್ಗಳು ಯಾಕೆ ಸುಮ್ಮನಿದ್ರಿ?
ಯಾವಾಗ?
ಠರಾವ್ ಬರ್ಕೊಳ್ಳ
ಗೊತ್ತಿಲ್ಲ,
ಅಲ್ಲ,
ಠರಾವ್
ಗೊತ್ತಿರ್ಲಿಲ್ಲ, ವಿಷಯ
ಅಲ್ಲ, ಇಲ್ಲಿ
ಬರ್ಕೊಳ್ಳ ಅಂತಿದ್ರಲ್ಲ.
ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ಏನು ಒಂದೇ ಪ್ರಶ್ನೆ ಏನು ಹೇಳ್ತಿದೆ ಅಂತಂದ್ರೆ, ಇಷ್ಟು ದಿನ
ಹ್ಞೂ
ಏ ಲಾಸ್ಟ್ ಟೈಮ್ ನಾವು ಅಬ್ಜೆಕ್ಷನ್ ಮಾಡಿದ್ದೈತೆ ಅದಕ್ಕೆ.
ಅವರು ಈ ಆಡಳಿತ ಸಮಿತಿಯವರಿಗೆ ಬೇಕಾಗಿತ್ತು, ಅವನ ಮೂಲಕನೇ ಇವರು ತಮ್ಮ ಬೆಳೆ ಬೇಯಿಸ್ಕೊಳ್ತಾ ಇದ್ರು, ಈಗ ಅವನ್ ಬೇಡವಾಗಿದೆ, ಅದಕ್ಕಾಗಿ ಅವನ ವಿರುದ್ಧ ಈ ರೀತಿ ಎಲ್ಲ ಮಾತಾಡ್ತಾರೆ.
ಹಾಂ ಹ್ಞೂ ಬೇಡ ಆಗಲಿಕ್ಕೆ ಕಾರಣ ಒಂದು ಇರಬೇಕಲ್ಲ.
ಏನ್ ಈ ಪ್ರಶ್ನೆಗಳು ಸಾರ್ವಜನಿಕರು ಕೇಳ್ತಾ ಇದ್ದಾರೆ.
ಬೇಕಾಗಿದ್ದಾನೆ ಬೇಡ ಸರಿ, ಬೇ ಬೇಕಾಗಿದ್ದಾನೆ ಬೇಡ ಆಗಿರೋದು ಪ್ರಶ್ನೆ ಬರೋದೇ ಇಲ್ಲ. ಯಾವಾಗ ಇವೆಲ್ಲ ಸಮಸ್ಯೆಗಳು ಉದ್ಭವ ಆದವೋ ಅವಾಗನೇ ನಾವು ನಮಗೂ ಗೊತ್ತಾಗಿದ್ದು. ಈಗ ನಮಗೂ ಈಗ ಇವ್ರು ಹೇಗಿದ್ದಾರೆ ಇವ್ರು ಹೇಗಿದ್ದಾರೆ ಗೊತ್ತಾಗಲ್ಲ. ಅವ್ರ ಜೊತೆ ಒಡನಾಟ ಆದಮೇಲೆ ಅದು ಲೀಗಲ್ಲೋ ಇನ್ಲೀಗಲ್ಲೋ ಅಂತ ನಮ್ಗೆ ಗೊತ್ತಾಗಬೇಕಲ್ಲ.
ಯಾಕಂದ್ರೆ ಮೇಡಮ್, ಅಧ್ಯಕ್ಷರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದು.
ಬಟ್ ನಂಗೆ ಪೀರಿಯಡ್ ಸಿಕ್ಕಿದ್ದು ಲಾಸ್ಟ್ ಟೈಮ್ ಸಿಕ್ಸ್ ಮಂತ್ ಮಾತ್ರ. ಎರಡನೇ ಪೀರಿಯಡಿಗೆ ಇರ್ಬೋದು, ಬಟ್ ನಂಗೆ ಅವಧಿ ಸಿಕ್ಕಿದ್ದು ಸಿಕ್ಸ್ ಮಂತು. ಅವಾಗ ನನಗೆ ಆಡಳಿತ ಅರ್ಥ ಮಾಡ್ಕೊಳ್ಳಿಕ್ಕೆ ಆ ಪೀರಿಯಡ್ ಹೋಗಿದೆ. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಆಡಳಿತ ಅರ್ಥ ಮಾಡ್ಕೊಳ್ಳಿಕ್ಕೆ ನಂಗೆ ಟೈಮ್ ಹಿಡಿದೆ. ಈ ಪೀರಿಯಡಲ್ಲಿ ಇನ್ನೊಬ್ರಿಗೆ ನಾನು ಅರ್ಥ ಮಾಡಿಸ್ತಾ ಇದ್ದೀನಿ.
ಓಕೆ,
ನಿಮ್ಮ ಸಾಥ್ ನಂಗೆ ಇರಬೇಕು, ಇದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ.
ಈಗ ಮೇಡಮ್, ಮುಂಡಗೋಡ.
ಮುಂಡಗೋಡದಲ್ಲೆಲ್ಲ ಸುದ್ದಿ ಅದಿದೆ, ಹಣ ಕೇಳಿದ್ರು ಹಣ ಕೊಟ್ಟಿಲ್ಲ, ಇದಕ್ಕೆ ನಮ್ಮ ಮೇಲೆ ಈ ರೀತಿ ಮಾಡ್ತಾ ಇದ್ದಾರಂತೆ ಆರೋಪ ಕೇಳಿ ಬರ್ತಾ, ಇದ್ರ ಬಗ್ಗೆ ನೀವು
ಹಾಂ, ಅವರು ಸಾಬೀತು ಮಾಡಲಿ. ನಾವು ಇವತ್ತು ಕಂಪ್ಲೇಂಟ್ ಮಾಡಿ ಅದನ್ನು ನಮ್ಮ ನಮಗೆ ಈಗ ಮಾ ಈಗ ನಮಗೆ ನಮ್ಮ ಮರ್ಯಾದೆ ಪ್ರಶ್ನೆನೂ ಅದು. ಸೊ ನಾನು ಈಗ ಕಂಪ್ಲೇಂಟ್ ಮಾಡ್ತೀನಿ, ಮಾನನಷ್ಟದ ಮೊಕದ್ದಮೆ ಹಾಕ್ತೀನಿ. ಅವ್ನು ಕ ಅದಕ್ಕೆ ಇದು ಕೊಡಲಿ. ಹಾಗಾದರೆ ಈ ರೀತಿ ಆಗಿದೆ ಅಲ್ಲ, ಸೊ ವಿತ್ ನಿಮಗೆ ಸಾಬೀತು ಪಡಿಸ್ಲಿ. ಅವ್ನು ನಾ ದುಡ್ಡು ಯಾವಾಗ ಕೇಳಿದ್ದೀವಿ, ನಾವು ಯಾವಾಗ ಅವ್ನಿಗೆ ಎಲ್ಲಿ ಕರೆದು ಮಾತಾಡಿದ್ದೀವಿ, ಇಲ್ಲಾಂದರೆ ಅವನ ಕಡೆ ಆಡಿಯೋ ರೆಕಾರ್ಡಿಂಗ್ಸಿಂಗ್ ಏನಾದರೂ ಇದ್ದರೆ ತೋರಿಸ್ಲಿ, ಕಂಪ್ಲೇಂಟ್ ಮಾಡ್ತೀವಿ ನಾವು.
ಮತ್ತು ಸಿಂಗಲ್ ಅಂತ ಸಿಂಗಲ್ ಆಗಿದ್ದು
ಹಾಂ, ಇಲ್ಲಿ ನೋಡಿ, ಈ ಸಿಂಗಲ್ ಆಗಿ ಟೆಂಡರ್ಸ್ನು ನೀವು ಹೇಳಿದ್ರಲ್ಲ ಲಾಸ್ಟ್ ಟೈಮ್ ನೀವು ಮೀಟಿಂಗಲ್ಲಿ ನೋಡಿಲ್ವಾ ಅಂತ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಆಗಿ ಟೆಂಡರ್ಸು. ಇದರಲ್ಲಿ ಸುಮಾರು ಫೋರ್ಟಿ ಪರ್ಸೆಂಟ್ ವರ್ಕ್ಗಳು ಅವಂದೇ ಇದೆ. ಸೊ ಇದ್ರಲ್ಲಿ ಸಿಂಗಲ್ ಟೆಂಡರ್ ಆಗಿದ್ದು ರೀ ಟೆಂಡರ್ ಕರೀರಿ ಅಂತ ಖುದ್ದಾಗಿ ನಾವೇ ಹೇಳಿದ್ದೀವಿ, ಆದರೆ ಕರೀಲಿಲ್ಲ.
ಆಯ್ತು ಮೇಡಮ್, ಈಗ ಹೊರ ಹ್ಞೂ ಆಯ್ತು, ಈಗ ಹೊರ ಗುತ್ತಿಗೆ ಎಲ್ಲ ಅವನ ಹೆಸರ ಮೇಲೆ ಅದಾವು, ಆರ್ ಆರ್ ಎಂಟರ್ಪ್ರೈಸಸ್ ಅಂತ.
ಇದನ್ನ ಯಾರು ಕೇಳ್ಬೇಕು ನಾವು? ಹ್ಞೂ ಹೌದು,
ಹಂಗಾರೆ ನಿಮ್ಮ ಗಮನಕ್ಕೆ ಬರಲಿಲ್ಲ ಹಂಗಾರೆ ಇಷ್ಟು ವರ್ಷ?
ಆರ್ ಎನ್ ಆರ್ ಅಂದರೆ ಅವ್ರದ್ದೇ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲವಲ್ಲ, ಸಮಸ್ಯೆ ಅದು.
ಅಲ್ಲ ಹ್ಞೂ ಅಲ್ಲ, ಟೆಂಡರು ಅವರು ಇದು ಹಾಕಿದಾರೆ, ಎಲ್ಲಾನು ಹಾಕಿದಾಗ ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ ಅಂತೇಳಿ.
ಹಾಂ, ಅದೇ ಸರ್, ಈಗ ನಾ ಹೇಳ್ತಾ ಇದ್ದೀನಿ ಆರ್ ಎನ್ ಆರ್ ಅವ್ರದ್ದೇ ಅಂತ ನಮ್ಗೆ ಹೆಂಗೆ ಗೊತ್ತಾಗತ್ತೆ?
ಅಲ್ಲ, ಈಗ ಹೆಂಗೆ ಗೊತ್ತಾಯ್ತು ಮತ್ತೆ?
ಆಮೇಲೆ ಚೆಕ್ ಮಾಡಿದ್ವಿ ನಾವು, ಅವಾಗ ಗೊತ್ತಾಗಿದ್ದು.
ಲೆಟರ್ ಕೊಟ್ರಲ್ಲ.
ಈಗ ಇದೆಲ್ಲ ನಿಮ್ಮ ತನಿಖೆ ಶುರುವಾಗಿದ್ದು ಆ ಒಂದು ಸಂಘಗಳು ನಿಮಗೆ ತನಿಖೆ ಆಗಲಿ ಅಂತೇಳಿ
ಹಾಂ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ನಂತರ ಅದರ ನಂತರ.
ಅರ್ಜಿ ಕೊಟ್ಟವಾಗ
ಅಲ್ಲಿವರೆಗೂ ಎಲ್ಲ ಅಧಿಕಾರಿಗಳು ನೌಕರನ್ನ ನಾವು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಮ್ಗೆ ಯಾರ ಮೇಲೂ ಬ್ಲೇಮ್ ಇಲ್ಲ ಇಲ್ಲಿ. ಅದೇ ಎಲ್ಲರೂ ಶಾಮೀಲಾಗಿ ಇದು ಮಾಡ್ತೀರಂತ ಇತ್ತೀಚೆಗೆ ನಮ್ಗೆ ಗೊತ್ತಾಗಿದ್ದು. ಯಾವಾಗ ನಾವು ತನಿಖೆ ಮಾಡಿದ್ವು ಅವಾಗ ನಮ್ಗೆ ಗೊತ್ತಾಗಿದ್ದು. ಸೊ ಈ ಪ್ರೂಫ್ ತೊಗೊಂಡೋಗಿ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಈಗ ಅದು ನಿಮ್ಗೆ ಲೆಟರ್ ಬಂದಿತ್ತಲ್ರಿ ಮೇಡಮ್, ತನಿಖೆ ಮಾಡ್ರಿ ಅಂತೇಳಿ, ಅದು ಅನಧಿಕೃತ ಅಂತ ಸುದ್ದಿ ಇದೆ.
ಹ್ಞೂ ಹ್ಞೂ ಸೊ ಅವ್ರು ಅದು ಪ್ರೂಫ್ ಮಾಡಲಿ ಅದನ್ನು ಅನಧಿಕೃತ ಅಂತ.
ಅದನ್ನ ಮಾಡಿದ ಮೇಲೆ ಅವರು ಒಂದು ಲೆಟರ್ ಗುತ್ತಿಗೆ ಆ ಗುತ್ತಿಗೆದಾರರೇ ನಿಮ್ಗೆ ಲೆಟರ್ ಕೊಟ್ಟಿದ್ದಾರಂತ ಸುಳ್ಳು ಅದು ಅಂತೇಳಿ.
ಸರಿ, ನಾನೀಗ ಆ ಬೇಸ್ ಮೇಲೆ ನಾ ಒಂದು ನಿಮಿಷ ಸರ್. ಸರ್ ಕರೆಕ್ಟು ನೀವು ಹೇಳೋದು. ಈಗ ನನ್ನ ಹತ್ರ ಆ ಲೆಟ್ರು ಇದೆ.
ಯಾವುದಾದ್ರೂ ಬೇನಾಮಿ ಲೆಟರ್ ಬಂದರೆ ನೀವು ತನಿಖೆ ಮಾಡ್ತೀರಿ ಹಂಗಾರ ನೀವು?
ಯಾರು ಅದು ನಾನು ಪೊಲೀಸ್ರಿಗೆ ಕೊಡಲಿಲ್ಲ ತನಿಖೆ ಮಾಡಿ ಅಂತ. ನಾನು ಖುದ್ದು ಆ ಬೇಸ್ ಮೇಲೆ ನಾನು ತನಿಖೆ ಮಾಡಿದವಾಗ ನಂಗೆ ಗೊತ್ತಾಯಿತು
ಅಲ್ಲ ಅಲ್ಲ, ಅದೇ ಹೇಳಿದ್ದು.
ಅಂದ್ರೆ ಪ್ರಾಥಮಿಕ ತನಿಖೆ ನೀವು ಮಾಡಿದಿರಿ, ಅದು ಸತ್ಯ ಅಂತ ಕಂಡು ಬಂದ.
ಇದೆಲ್ಲ. ಹಾಂ, ಕಂಡು ಬಂದಲ್ಲಿ ನಾನು ತನಿಖೆ ಈಗ ಇವರು ರಿಪೋರ್ಟ್ ಮಾಡ್ತಾ ಇದ್ದೀನಿ, ನಾನು ಸ್ಟೇಷನಿಗೆ ರಿಪೋರ್ಟ್ ಮಾಡ್ತಾ ಇದ್ದೀನಿ.
ಸಾಕು ಬಿಡ್ರಿ, ಸಾಕು ಮಾಡ್ರಿ.
ಆಗ್ತದೆ ಸರ್.
Audio Jungle.